ಲೈ ಹೋಗೆ, ಮಗುನ ಕೆಳಕಿಳ್ಸೋಗೆ. ಓಹ್, ಬಿಸ್ಕೆಟ್ ಬೇಕು ಮಕ್ಕಳಿನ ಎತ್ಕೊಂಡು ಓದ್ತಾಳ್ ತಳಿ. ಬಿಟ್ರೆ ಹೆಂಗಿರ್ಬೇಕು?
ಅಪ್ಪ, ಹೋಪ್ಪ, ಇಚ್ಚೆ ಹೋಗ್ ನೀನು ಹೋಗಿ.
ಏಯ್, ಅವಳೇನೋ ಮಾಟ ಮಂತ್ರ ಮಾಡೋಳು, ನಿಮ್ಮ ಅಪ್ಪ ಹೆಂಗೆ ಇಸ್ಕೊಳಕತ್ತದೆ? ಬರೋ, ಇಸ್ಕೊ ಬರೋ, ಬಿದ್ಗಿದ್ ಹೋದಾಳು.
ಅಪ್ಪ, ಹೋಗಿ ಇಚ್ಚೆ ಹೋಗು.
ಏಯ್, ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ನೀನೇನು ಕಮ್ಮಿ ಆದೋಳ ನೀನು? ಹಾಂ, ಏನು ಬಾಯಿ, ಏನು ಕಿತಾಪತಿ! ನಾನು ನೋಡ್ತಾ ಇದ್ದೀನಿ, ಒಗೆದು ಒಗೆದು ಬಿಸಾಕ್ಬೇಕು ಅಂತ ಕೋಪ ಬರ್ತದ ನಂಕ. ಅಯ್ಯಪ್ಪ, ನಿನ್ನಂತ ಮಕ್ಕಳು ಇರೋ ಬದಲು ಹೋಗ್ಬಿಡೋದು ಎಷ್ಟೋ ಮೇಲೆ. ಮ್ಯಾಲಿಂದ ಬಿದ್ದಿದ್ರೆ ಚೆನ್ನಾಗಿರೋದು. ಏನು ಸಾಹಸ ಐತಿಯೇ?
ಲೈ, ಮುಚ್ಚ ಬಾಯಿ. ಓಹೋ, ಹೆಂಗ್ ಮಾತಾಡ್ತಾನ, ಮುಚ್ಚಬೇಕು ಬಾಯಿ.
ಇಳ್ಕ ನಿನ್ನ ಮೊಮ್ಮಗಳನ್ನ. ಓ, ಇವಳೊಬ್ಳೆ ಮನುಷ್ಲು, ಇವಳು ಇವರಜ್ಜಿ. ಇಂಥ ಜನಗಳು ನಾನೆಲ್ಲೂ ಕಂಡಿಲ್ಲಮ್ಮ. ಏ ಬಾ ಸಾವಿತ್ರೆ.
ಲೈ, ಎತ್ಕೊಂಡು ಹೋಗಿ ಬಿಸ್ಕೆಟ್ಗಳನ್ನ.
ತಾರುಣ್ಯ, ನಿಂತೇನ್ ದೊತ್ತ ಅಲ್ಲ? ಏನ್ ದೊತ್ತ ಅಲ್ಲ ನಿಂಗೆ? ಏನ್ ಮಾಡ್ಬೇಕು, ಏನ್ ಹಾಕುದು ಅಂತ? ನಾವು ಇವಳು ತಲೆನೋವು ನಂಕ ಹಿಂಸೆ ತೊತ್ತಾಳೆ ಇವಳು, ಅದಕ್ಕೆ ನಂಗೆ ಕೋಪ ಬಂದಿರೋದು. ಇದೇ ಲಾಸ್ಟ್ ಹಿಂಗೆಲ್ಲ ಮಾಕುದು.
ಗುಂಡತ್ತೆ, ನೋಡು ನೋಡು, ಅವರಿಬ್ರು ಮಾತಾಡ್ಕೊಂತ ಇರೋದು. ಹ್ಞೂ, ಅವರಿಬ್ರು ಮಂತ್ರವಾದಿಗಳು, ಮಾಟ ಮಂತ್ರ ಎಲ್ಲ ಕಲ್ತವ್ರೆ. ನೋಡು, ಅವನು ಹೇಳ್ತಾವನೆ ಹಂಗೆಲ್ಲ ಮಾಡಬೇಡ ಅಂತ. ಹ್ಞೂ, ಕೇಳಿಸ್ಕೊ ಕೇಳಿಸ್ಕೊ ನೀನು.
ಏ ಮುಚ್ಚ ಬಾಯಿ, ಮುಚ್ಚು ಬಾಯಿ.
ಹೋಗ್ ಮನೆಗೆ ಹೋಗು. ಅಯ್ಯೋ, ಬಿಚ್ಚತ್ತಿಲಿ ಕಣಕ ಬಂದವಳಪ್ಪ. ಓ, ತೆಗ್ದಿದ್ ಬಾ ಹೋಗು, ಅವ್ರು ಕೇಳ್ತಾವ್ರೆ. ಎಲ್ಲಾರ್ಗೂ ಒಂದೊಂದು ಬಿಚ್ಚತ್ತುಳೆ, ಬಿಚ್ಚತ್ತುಳು ಚೆತ್ತಲಿ. ನಮ್ಮ ಲಮ್ಮನಿ ಇಲ್ಲ ನಿಂತವಳೆ.
ಏಯ್ ಆಶಂಕರ, ಕಲ್ದಿರಿ ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಅವನು ಹೇಳಿಗಿಳಿದ್ರೆ ಅಷ್ಟೇ ಇನ್ನ. ನೀನು ಇದೆಯಲ್ಲ ನೀನು.
ಕಾರುಣ್ಯ, ಎಲ್ಲಾರ್ಗೂ ಒಂದೊಂದು ಬಿಸ್ಕೆಟ್ ಕೊಡಮ್ಮ. ಹ್ಞೂ, ಹೇಳೋದ್ ಮಾತು ಕೇಳ್ತಾಳಮ್ಮ ನನ್ನ ಬಂಗಾರ ಮೊಮ್ಮಗಳು.
ಒಂದೊಂದು ಬಿಚ್ಚತ್ತುಳಕಲ್ಲ ಏನಾಗಿತ್ತಂತ್ರ?
ಏ, ಏನಿಲ್ಲ ಬಾರೆ, ಸರೋಜಿ ಕಾಪಿ ಇಕ್ತಾಳೆ, ಕುಡ್ಕೊಂಡು ಹೋಗ್ಯಾ?
ಅಯ್ಯ, ಕಾಫಿ ಇವಾಗ ಕುಡ್ಬಿಟ್ಟು ಬಂದಲ್ಲಮ್ಮ, ನೀನ್ ಕುಡಿಯೋಗುವ.
ಏ ಬಾ ಒಳಕ, ಆ ಮಕ್ಳ ಮಾತೇನು?
ಯಾಕೆ ಅಳ್ತಾ ಇದೀಯಾ? ನಿನ್ನ ಮಗಳು ನನ್ನ ಎತ್ತಿ ಬಿಟ್ಟಾಡಿದವಳಮ್ಮ. ಏನು ನಾವು ಬದುಕಂದೇ ಇಲ್ಲ, ಬದುಕಂದೇ ಇಲ್ಲ ಈ ಭೂಮಿ ಮೇಲೆ. ಸತ್ತೋಗಿರ ಕಂಗೆ. ಅಯ್ಯೋ, ಬಿಟ್ಟಾಬಿಟ್ಲೇನೆ ಅವಳು. ಬಿಡ್ತೀನಿ ಕಣ್ಣೀರು ತಡಿಯಾಗ ಒಂದ್ ಬಿತ್ತೀನಿ. ಬಿತ್ತಿದ್ಯಾ, ಬಿತ್ತಿದ್ಯಾ? ಅಯ್ಯೋ, ತಪಾಟಿ ಅತ್ತ ಅವಳ ಕತೆ ನಾನು ಏನೋ ಕೇಳಿಲ್ಲ.
ಲೇ ಹೋಗ, ಅವನೇನೋ ರಾಮನ್ ಕೂಗ್ತಾನ, ಹೋಗ ಒಳಕ್ ನೀನು.
ಏನಾಯ್ತಂತ್ರ ಅಂತದ್ದು ಹೇಳಿದ್ದು ತಾಡುನ್ಯನ ಇನ್ಮೇಲೆ ನೀನು ನಮ್ಮನೆ ಹತ್ರಕ್ಕ ಬರಬೇಡ ಅಂತ ಹೇಳಿಲ್ಲ. ಯಾಕಂತೆ? ಏನ್ ಮರಲ್ ತಾರುಣ್ಯ? ಬಿಜತ್ತಲು ಕೊರಲ ಅನ್ನುಲು, ಅದಕ್ಕೆ ತಾರುಣ್ಯ ಒಂದೊಂದು ಎಕ್ಕನು ಕೊರು, ಅವ್ರಗ ಕೊಟ್ಟಿರೋದು ಅಂತ ಹೇಳಿಲು. ತೇಯಿ ಕೊರಿಲ್ಲ, ಅದಕ್ಕೆ ತಾರುಣ್ಯನ ಎತ್ತಿ ಬಿಟ್ಟಾಬಿಟ್ಲ. ಅದಕ್ಕೆ ಅಂತಕ್ಕೆ ನನ್ನ ಮೊಮ್ಮಗಳನ್ನ ಹಂಗೆಲ್ಲ ಮಚ್ಚ ಹಿಂಗೆಲ್ಲ ಮಚ್ಚ, ನೀನ್ ಇನ್ಮೇಲೆ ನಮ್ಮನೆಕ ಬರಲ್ಲ ಅಂತ ಹೇಳಿಲ್ಲ. ಹೌದಾ ಮತ್ತಾರುಣ್ಯ? ಹ್ಞೂನಮ್ಮ, ಹಂಗೆ ಹೇಳಿಲ್ಲ. ನೀನು ಮಾಡೋ ಕೆಟ್ಟ ಕಂತು ಇನ್ನೇನೇ ಮಾತಲೆ? ನೀವೇನಕ್ಕ ಬರೇಕೋ ನಮ್ಮನೆಕ ಅನ್ಸುತ್ತಿ ಹೇಳಂಗ್ ನೀವ್ಯಾರು ನಮ್ಮನೆ ಹತ್ರಕ್ಕ ಬರೇರಿ ನೀವ. ಹೌದೇನಲ್ಲಮ್ಮ, ನನ್ ಮಗಳನ್ನ ಹಂಗಂದಿಲ್ಲ ನೀನು?
ಅಯ್ಯೋ, ಕೋಪದಾಗ ಏನು ಅನ್ಬಿಟ್ನು ಬಿಡೆ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀಯಾ?
ಯಾವ ಬಿಡಮ್ಮ, ನಿಮ್ಮ ಅಮ್ಮನ ದುಡುಕಿ ಮಾತಾಡುತ್ತಾನೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂತಾರೆ ನಮ್ಮ. ಆ ಸರಸ್ವತಿ.
ಬಮ್ಮ, ಹೋನ್ ಬಾ ನಾವು. ಹ್ಞೂ, ಬಿಜತ್ತಲು ತಾಮಚಮ್ಮವ್ರ ಮನೆಗೆ ತೊತ್ತಿದ್ವ. ಹ್ಞೂ, ಬಾ ಹೋಗು, ಬಾ ನಮ್ಮ ಮನೆಗೆ ಹೋನ್ ಬಾ. ಸರಿ ನಮ್ಮ ಮನೆ ಹೋನ ಬಾ. ಮೇಲೆ ಬರ್ಬರ ಈ ಮನೆಕ ಆಯ್ತಾ?
ಸರಸ್ವತಿ ಬಾಮ್ಮ, ಅವಳೇನು ಇವಾಗ ಹೊಸ್ದಾಗಿ ಮಾತಾಡ್ತಾವಳೇನೆ? ಅವಳ ಮಾತ್ಕೆಲ್ಲ ಬೇಜಾರು ಮಾಡ್ಕೊಂತ ಇದೀಯ ನೋಡು, ಬಾಮ್ಮ.
ಇಲ್ಲ ಗುಂದರ, ಮತ್ತೆ ಆಯ್ತು ಮನೆಕ వచ్చి ನಾನು. ಓಮ ಕೊತ್ತಿದ್ ಬಂದು ಹೋಗು.
ಸರಸ್ವತಿ, ನನ್ನ ಮಾತು ಕೇಳಲ್ಲ ನೀನು?
ಕೆಟ್ಟ ಆಯ್ತು ಗುಂದರಮ್ಮ.
ಇವಾಗ ನೆಮ್ಮದಿನೇ ನೆಮ್ಮದಿನ ನಿಂಕ? ಹಾಂ, ಶಿಕ್ಕೋನ್ ಬಂದು ಅದೇನೋ ಹೇಳ್ತಾರಲ್ಲ, ಉಗ್ರಾಗ ಹೋಗೋದನ್ನ ಕತ್ತಿ ಎತ್ಕೊಂಡ್ರಂತೆ ಯಾರೋ ನಿನ್ನಂಥವ್ರು. ಶಿಕ್ಕೋನ್ ಬಂದು ಇಳ್ಸ್ಕೊಂಡೆ ಇಳ್ಸ್ಕೊಂಡು, ಅದಕ್ಕೆ ಯಾಕೆ ಆ ಮಗು ಮೇಲೆ ಹಂಗನು ಬಿಟ್ಟೆ? ನೀನು ಅಂದಿದ್ದು ನೋಡಿದ್ರೆ ನಂಗೆ ಬೇಜಾರಾಗೋಯ್ತು. ಹಾಂ, ಅಲ್ಲ, ಎತ್ತು ಮಗಳ ಮೇಲೆ ಒಂದು ಕಿಂಚಿತ್ತು ಪ್ರೀತಿ ಇಲ್ಲಲ್ಲ ನಿಂಕ. ಅಬ್ಬಾಬಾಬ, ಎಂಥ ದುಷ್ಟು ತಾಯಿ ನಮ್ಮ ನೀನು. ಥ್ವಾ.
ಲೈ, ನೀನು ಯಾಕೆ ಹೇಳಿದ್ದು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲಿನಾ? ನಿಂಗೆ ಸರಿಯಾಗಿ ಬಿಡ್ಬೇಕು ನೋಡಿ ಬಾಯಿ ಮೇಲೆ. ಆಹಾ, ಉಗುತಿ ಹಂಗೆ.
ಅವಳು ಮಕ್ಕಳ ಮೇಲಿರೋ ಪ್ರೀತಿ ಇವ್ರ ಮೇಲೆ ಇಲ್ಲಲ್ಲ ನಿಂಕ. ಹಾಂ, ಅಲ್ಕ ಹೊಟ್ಟೆ ಹುಟ್ಟಿರೋ ಮಗಳಕ್ಕಿಂತ ಅಣ್ಣ ಮೊಮ್ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಅಲ್ಲ ನಿಂಕ? ಹಾಂ, ಅವ್ರ ಮೇಲಿರೋ ಪ್ರೀತಿ ಇವ್ರ ಮೇಲಿಲ್ಲಲ್ಲ. ರಾಮನ ಮೇಲಾಗಲಿ ಆದಿಶಂಕರ ಮೇಲಾಗಲಿ. ಹಾಂ, ಏನು ಕೆಲಸ ಮಾಡ್ತಾಯಿದ್ದೀಯ? ಒಂದು ಕಣ್ಣಕ್ಕೆ ಬೆಣ್ಣೆ, ಒಂದು ಕಣ್ಣಕ್ಕೆ ಸುಣ್ಣೆ ಇಕ್ತಾ ಇದೀಯನೇ ನೀನು? ಲೇ.
ಕಾವ್, ಆ ಎರಡು ಮಕ್ಳಿಗೆ ಯಾರವ್ರು ಹೇಳು? ಯಾರವ್ರೆ? ಹಾಂ, ನಾನು ಬಿಟ್ಟರೆ ಇನ್ನು ಯಾರವ್ರು ಹೇಳು? ಇವ್ರಿಗಂತೂ ಅವ್ರ ತಾತನವನೇ ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತಾನೆ. ಆ ಮಕ್ಳಿಗೆ ಯಾರವ್ರೆ?
ಮುಚ್ಚಬೇಕು ಬಾಯಿ. ಒಬ್ರಿಕೊಂದು ಒಬ್ರಿಕೊಂದು ಮಾಡಲ್ಲ ಎಪ್ಪನು, ಆಯಿತಾ? ಎಲ್ಲ ಮಕ್ಕಳನ್ನು ಒಂದೇ ಥರನೇ ನೋಡ್ತಾನೆ, ನಿನ್ನಂಗೆ ಕುಚ್ಚಷ್ಟೇ ಮಾಡಲ್ಲ. ಏನು ಬುದ್ಧಿ ಕಲ್ತಿದ್ಯೆ? ಒಂದೊಂದು ಸತಿ ನೀನು ನನ್ನ ತಂಗಿನ ಅಂತ ಆಲೋಚನೆ ಬಂದ್ಬಿಡ್ತದೆ ನೋಡಂಕ. ಎಂತ ಮಾತಂದ್ಬಿಟ್ಟೆ ಎಳೆ ಕಂದನ್ನ, ಏನೇ ತಿಳಿತವೆ ಆ ಮಕ್ಕಳ್ಕ?
ಮನೆ ಹತ್ರಕ್ಕೆ ಬರಬೇಡ ಅಂತ ಹೇಳ್ತೀಯ ನೋಡು. ಅವಳೇನು ಕಮ್ಮಿ ಆದವಳ ನಿನ್ನ ಹಿಂದ್ಗಡೆ ಇರೋಳು? ಅವಳೆಂಥ ಚಿತ್ರಂಗಿ ಅವಳ. ವಯಸ್ಸಿಗೆ ಬಂದ ಮೇಲೆ ಓಡೋಗ್ಬಿಡ್ತಾಳೆ ಯಾವನ ಕರ್ಕೊಂಡು.
ನೀನ ಓಡೋಗು, ಯಾರನ್ನ ಕರ್ಕೊಂಡು. ಹಾ, ಕರ್ಕೊಂಡು ಓಡೋಗು. ಆ ಪಾಪನ್ ತಾತನ್ ಕರ್ಕೊಂಡು ಓಡೋಗ್ಬಿಡು ನೀನ.
ನೋಡ್ದೇನೆ.
ಏಯ್, ಬೀಳ್ತಾ ಬೇಟೆಗೆ ಬಾಯಿ ಮುಚ್ಕೊಂಡಿರ್ಬೇಕು ನೀನ. ಎಲ್ಲ ನಿನ್ನಿಂದಾನೆ ಇಷ್ಟ ಆಗಿದ್ದು.
ಏಯ್ ಅಂಚಿತಿ, ವಾ ನೀನ, ವಾ ನೀನ.
ಮಾಡಿದ್ದೇ ಸರಿ ಅವಳು ಇವಳ್ಕ.
ಅಕ್ಕ ಹೋಗತ್ತೆ, ಒಳಕ್ಕೆ ಹೋಗ್ಬಿಟ್ಲು.
ನೀನಳಬೇಕು, ನಾನು ನೈಬೇಕು, ನೀನಳಬೇಕು, ನಾನು ನೈಬೇಕು. ಏ ಆದಿದಂತಡು. ಏ ವಾಯಲ್ಲ ವಾ ನೀನ. ನಿನ್ನೋಪೆಲ್ಲ ನನ್ನ ಹತ್ರ ಅಷ್ಟೇ. ನಿನಕ ತಾತ ತಿಟ್ಟಿರೆ ಕಾಡು ನ್ಯಾತ ನೋಪಕ್ಕೆ ನೋಪು. ನಿಂಕ ತಾತ ತಿಟ್ಟಿಡೆ. ನನ್ನ ತಾತತ ಬಗ್ಗೆ ಮಾತಾಡ್ತಾ ಇದೀಯ ನೀನು? ಎಲ್ಲ ಊನಲ್ಲೇ ನಿಂಕ ತಾತ ತಿಟ್ಟಿರೆ ಕಾಡು ಮೇಲೆ ನೋಪಕು ನೋಡೋಣ. ನೋರು ಬೇಡ, ನೋರು ಬೇಡ. ಅವನನ್ನ ಎತ್ತಿ ಇವಾಗ ನನ್ನನ್ನು ಹೆಂಗೆ ಬಿತ್ತಾತನೋ ಹಂಗೆ ಬಿತ್ತಾತಿ ನೋಡ್ತಾ ಇರೋ. ಅದಕ್ಕೆಂತಲೋ ಆತ ನೋಡೋಣ. ಬಿತ್ತಾತೆ ಬಿತ್ತಾತು. ನಾಮಣ್ಣ, ನಾಮಣ್ಣ. ಏ, ಯಾಕೆ ಸ್ನೇಹ? ಬಾ ಒಳಗಡೆ ಬಾ. ನಾಮಣ್ಣ, ನಾನು ಯಾವತ್ತಾಳು ಏನಾಳು ನಿನ್ನನ್ನ ಕೇಳಿದ್ದೀನ? ಹೇಳಿ ಇವಾಗ. ನಂಕ ತೆತ್ತಿಬೇಕು, ನಚ್ಚತ್ತಷ್ಟೇ ಚೆತ್ತಿಬೇಕು ನಂಕ. ನೀನ್ ಏನ್ ಮಾಡ್ತೀಯ ಏನ್ ಬಿತ್ತೀಯ ನಂತ ಗೊತ್ತಿಲ್ಲ. ನಚ್ಚತ್ತು ಚೆತ್ತಿಬೇಕು ನಂಕ. ಏನಕ್ಕ ತೆತ್ತಿ? ಏನಕ್ಕ ಏನು ಅಂತ ಕೇಳ್ಕುದು? ನಾನು ನಿನ್ ತಂದೆ ತಾನೆ. ನಂಕ ನಚ್ಚತ್ತು ತೆತ್ತಿಬೇಕು. ಹ್ಞೂ ಸರಿ ಆಯ್ತು, ಕೊರೋಣ ಬಿಡು. ಊಟ ಅಷ್ಟು ಜಾಸ್ತಿ ತಿನ್ನು, ಚೆತ್ತಿ ಬರ್ತದೆ. ಅದೆಲ್ಲ ಅಲ್ಲ, ನೀನು ದೇವರ ಕೂತ್ಕೊಂಡು ಪೂಜೆ ಮಾಡೋವಾಗ, ಬುತ್ತೆಲ್ಲ ಓದೋವಾಗ ನೋಡ್ತೀನಿ ನಾನು. ನಿಂಕ ಚೆತ್ತಿ ಜಾಸ್ತಿ ಅದ, ನಂಕ ಚೆತ್ತಿ ನಚ್ಚತ್ತೆ ಬೇಕು. ಬೇಕನ್ನಡ ಬೇಕು. ಕೊಚ್ಚ ಕೊರಲ್ಲ ನೀನ. ಕೊರಲ್ಲ ಅಮ್ಮ. ಏಯ್ ಎದ್ದೇಳೆ. ಅಂಕ ಚೆತ್ತಿ ಕೊಟ್ಟು ನಾನು ಎದ್ದೇತೀನಿ. ನೀನ್ ಯಾವಾಗ ಬುತ್ತಿ ಎಲ್ಲ ಓದ್ತೈತ್ಯ, ದೇವ್ರ ಹತ್ರ ಪೂಜೆ ಎಲ್ಲ ಮಾಡ್ತೈತ್ಯ, ನಿಂಗೆ ತೆತ್ತಿ ಜಾಸ್ತಿ ಇದೆ. ನಾ ತೆತ್ತಿ ಕೊರು ನಂಕ.
ಮುಂದುವರಿಯುವುದು.